ಗುಣಾಕಾರ ಲೆಕ್ಕಗಳು four digit into two digit ಇದ್ದಾಗ ಮೊದಲ ಲೆಕ್ಕ ಎರಡು ಸಾವಿರದ ಎಂಬತ್ತೈದು ಗುಣಿಸು ಹದಿನಾಲ್ಕು. ನಾಲ್ಕರಿಂದ ಐದಕ್ಕೊಮ್ಮೆ ಗುಣಿಸಿ, ನಾಲ್ಕರಿಂದ ಎಂಟಕ್ಕೆ ಗುಣಿಸಿ, ನಾಲ್ಕರಿಂದ ಸೊನ್ನೆಗೊಮ್ಮೆ ಗುಣಿಸಬೇಕು, ನಾಲ್ಕರಿಂದ ಎರಡಕ್ಕೆ ಗುಣಿಸಬೇಕು. ಅದೇ ರೀತಿ ಒಂದರಿಂದ ಐದಕ್ಕೆ, ಎಂಟಕ್ಕೆ, ಸೊನ್ನೆಗೆ, ಎರಡಕ್ಕೆ. ಮೊದಲಿಗೆ ನಾಲ್ಕರಿಂದ ಸ್ಟಾರ್ಟ್ ಮಾಡಿ. ನಾಲ್ಕೈದಲಿ ಇಪ್ಪತ್ತು, ಇಪ್ಪತ್ತರಲ್ಲಿ ಸೊನ್ನೆ ಬರ್ಕೊಂಡಿದ್ದಾನೆ, ಅಂದರೆ ಬಿಡಿ ಸ್ಥಾನ ಇರುವಂಥದ್ದು ಬರ್ಕೊಂಡಿದ್ದಾನೆ. ಎರಡನೇ ಆಗ್ತದೆ ಮುಂದಿನ ಸಂಖ್ಯೆಗೆ ಕ್ಯಾರಿ, ಅಂದರೆ ಎಂಟರ ಮೇಲೆ ಕ್ಯಾರಿ. ನಾಲ್ಕರಿಂದ ಐದು ಗುಣಿಸಿ ಆಯಿತು. ನಂತರ ನಾಲ್ಕು ಗುಣಿಸು ಎಂಟು ಎಷ್ಟು ಉತ್ತರ? ನಾಲ್ಕು ಎಂಟ್ಲಿ ಮೂವತ್ತೆರಡು. ಇಲ್ಲಿ ಎಷ್ಟಿದೆ ಕ್ಯಾರಿ? ಎರಡು. ಮೂವತ್ತೆರಡು ಕೂಡಿಸು ಎರಡು, ಮೂವತ್ತೆರಡು ಕೂಡಿಸು ಎರಡು ಎಷ್ಟಾಯಿತು? ಮೂವತ್ತ ನಾಲ್ಕು. ನಾಲ್ಕು ಬರ್ಕೊಂಡಿದ್ದಾನೆ, ಮೂವತ್ತ್ನಾಲ್ಕರಲ್ಲಿ ನಾಲ್ಕು ಬಿಡಿ ಸ್ಥಾನ ಇರುವಂಥದ್ದು ಬರ್ಕೊಂಡಿದ್ದಾನೆ. ಮೂರು ಎನ್ನುವುದು ಏನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ. ನಾಲ್ಕು ಗುಣಿಸು ಸೊನ್ನೆ ಎಷ್ಟು ಉತ್ತರ? ಸೊನ್ನೆ. ನಾಲ್ಕು ಗುಣಿಸು ಸೊನ್ನೆ ಸೊನ್ನೆ. ಕೂಡಿಸು ಮೂರು ಕ್ಯಾರಿ ಇದೆಯಲ್ಲ ಅದು ಬರ್ಕೊಂಡಿದ್ದಾನೆ. ನಾಲ್ಕು ಗುಣಿಸು ಎರಡು, ನಾಲ್ಕೆರಡಲಿ ಎಂಟು. ಗುಣಿಸಿ ಆಯಿತು. ನಾಲ್ಕರಿಂದ ಎಲ್ಲ ಸಂಖ್ಯೆಗೆ ಗುಣಿಸಿ ಆಯಿತು. ನಂತರ ಒಂದರಿಂದ ಗುಣಿಸಿ. ಒಂದು ಗುಣಿಸು ಐದು ಐದು. ಎಲ್ಲಿ ಬರಿಬೇಕು? ಒಂದು ಈ ಸ್ಥಾನವನ್ನು ಬಿಟ್ಟು ಬರಿಬೇಕು. ಒಂದು ಗುಣಿಸು ಐದು ಐದು, ಒಂದು ಗುಣಿಸು ಎಂಟು ಎಂಟು, ಒಂದು ಗುಣಿಸು ಸೊನ್ನೆ ಸೊನ್ನೆ, ಒಂದು ಗುಣಿಸು ಎರಡು ಎರಡು. ನಂತರ ಕೂಡಿಸಿ ಸೊನ್ನೆ. ನಾಲ್ಕು ಕೂಡಿಸು ಐದು ಒಂಬತ್ತು, ಎಂಟು ಕೂಡಿಸು ಮೂರು ಹನ್ನೊಂದು. ಹನ್ನೊಂದರಲ್ಲಿ ಒಂದು ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. ಒಂದು ಕೂಡಿಸು ಎಂಟು ಒಂಬತ್ತು, ಎರಡು. ಉತ್ತರ ಎಷ್ಟು? ಇಪ್ಪತ್ತೊಂಬತ್ತು ಸಾವಿರದ ನೂರ ತೊಂಬತ್ತು. ಮುಂದಿನ ಲೆಕ್ಕ ಆರು ಸಾವಿರದ ಮುನ್ನೂರ ತೊಂಬತ್ತೈದು ಗುಣಿಸು ನಲವತ್ತೆರಡು. ಎರಡರಿಂದ ಐದಕ್ಕೊಮ್ಮೆ ಗುಣಿಸಿ, ಎರಡರಿಂದ ಒಂಬತ್ತಕ್ಕೆ ಗುಣಿಸಿ, ಎರಡರಿಂದ ಮೂರಕ್ಕೆ, ಎರಡರಿಂದ ಆರಕ್ಕೆ. ಎರಡು ಗುಣಿಸು ಐದು, ಎರಡೈದಲಿ ಹತ್ತು, ಹತ್ತರಲ್ಲಿ ಸೊನ್ನೆ ಬರ್ಕೊಂಡಿದ್ದೇನೆ, ಒಂದೇನಾಗ್ತದೆ ಮುಂದಿನ ಸಂಖ್ಯೆಗೆ ಕ್ಯಾರಿ. ಎರಡು ಗುಣಿಸು ಒಂಬತ್ತು, ಎರಡು ಒಂಬತ್ತಲಿ ಹದಿನೆಂಟು, ಕೂಡಿಸು ಒಂದು ಹತ್ತೊಂಬತ್ತು, ಹತ್ತೊಂಬತ್ತರಲ್ಲಿ ಒಂಬತ್ತು ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ ಮುಂದಿನ ಸಂಖ್ಯೆಗೆ. ಎರಡು ಮೂರಲಿ ಆರು, ಕೂಡಿಸು ಒಂದು ಎಷ್ಟಾಯಿತು? ಏಳು. ಎರಡು ಗುಣಿಸು ಆರು, ಎರಡು ಆರಲಿ ಹನ್ನೆರಡು. ಮುಗೀತು. ಎರಡರಿಂದ ಎಲ್ಲ ಸಂಖ್ಯೆ ಗುಣಿಸಿ ಆಯಿತು. ನಂತರ ನಾಲ್ಕರಿಂದ ಗುಣಿಸಿ. ನಾಲ್ಕು ಗುಣಿಸು ಐದು, ನಾಲ್ಕೈದಲಿ ಇಪ್ಪತ್ತು, ಇಪ್ಪತ್ತು ಅಲ್ಲಿ ಸೊನ್ನೆ ಬರ್ಕೊಳ್ಬೇಕು. ಎಲ್ಲಿ ಬರ್ತದೆ? ಈ ಸ್ಥಾನವನ್ನು ಬಿಟ್ಟು ಬರಿಬೇಕು. ಇಪ್ಪತ್ತರಲ್ಲಿ ಸೊನ್ನೆ ಬರ್ಕೊಂಡಿದ್ದಾನೆ, ಎರಡು ಕ್ಯಾರಿ ಮುಂದಿನ ಸಂಖ್ಯೆಗೆ. ನಾಲ್ಕು ಗುಣಿಸು ಒಂಬತ್ತು ಮೂವತ್ತಾರು, ಮೂವತ್ತಾರು ಕೂಡಿಸು ಎರಡು ಎಷ್ಟಾಯಿತು? ಮೂವತ್ತೆಂಟು. ಮೂವತ್ತೆಂಟರಲ್ಲಿ ಎಂಟು ಬರ್ಕೊಂಡಿದ್ದಾನೆ, ಮೂರು ಕ್ಯಾರಿ. ನಾಲ್ಕು ಗುಣಿಸು ಮೂರು, ನಾಲ್ಕು ಮೂರಲಿ ಹನ್ನೆರಡು, ಕೂಡಿಸು ಮೂರು ಎಷ್ಟಾಯಿತು? ಹದಿನೈದು. ಹದಿನೈದರಲ್ಲಿ ಐದು ಬರ್ಕೊಂಡಿದ್ದಾನೆ, ಒಂದು ಮುಂದಿನ ಸಂಖ್ಯೆಗೆ ಕ್ಯಾರಿ. ನಾಲ್ಕು ಗುಣಿಸು ಆರು, ನಾಲ್ಕಾರಲಿ ಇಪ್ಪತ್ತ್ನಾಲ್ಕು, ಕೂಡಿಸು ಒಂದು ಇಪ್ಪತ್ತ ಐದು.
ಈಗ ಕೂಡಿಸಿ. ಸೊನ್ನೆ, ಒಂಬತ್ತು ಕೂಡಿಸು ಸೊನ್ನೆ ಒಂಬತ್ತು, ಎಂಟು ಕೂಡಿಸು ಏಳು ಹದಿನೈದು, ಹದಿನೈದರಲ್ಲಿ ಐದು ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. ಒಂದು ಕೂಡಿಸು ಎರಡು ಮೂರು, ಮೂರು ಕೂಡಿಸು ಐದು ಎಂಟು, ಐದು ಕೂಡಿಸು ಒಂದು ಆರು, ಎರಡು. ಎಷ್ಟು? ಎರಡು ಲಕ್ಷದ ಅರವತ್ತೆಂಟು ಸಾವಿರದ ಐನೂರ ತೊಂಬತ್ತು.